ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕಲಿಯುಗದ ಪ್ರತ್ಯಕ್ಷ ದೈವನಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ದಿವ್ಯ ಲೀಲೆಗಳನ್ನು ಕೆಲವೊಂದು ಸಂಗತಿಗಳನ್ನು ತಿಳಿತಾ ಹೋಗೋಣ. ಕಲಿಯುಗದ ಕಾಮಧೇನು, ಇಷ್ಟಾರ್ಥಗಳನ್ನು ಕಲ್ಪಿಸುವ ಕಲ್ಪತರು, ಸಂಗೀತದ ಹರಿಕಾರ, ಪ್ರಕಾಂಡ ಪಂಡಿತರು, ಚತುರ ವಾಗ್ಮಿ, ವಾಗ್ದೇವಿಯ ವರಪುತ್ರ, ಹೀಗೆ ಹಲವಾರು ನಾಮಗಳಿಂದ ಕಲಿಯುವ ಭಕ್ತಪರಾಧೀನ, ಆಪದ್ಬಾಂಧವ, ಅನಾಥ ರಕ್ಷಕ, ಭಕ್ತಿಯಿಂದ ಕೂಗಿ ಕರೆದಾಗ ಓಡೋಡಿ ಬರುವ ಕಲಿಯುಗದ ಪ್ರತ್ಯಕ್ಷ ದೈವ ಶ್ರೀ ಗುರು ರಾಘವೇಂದ್ರರು. ನಾಮಸ್ಮರಣೆ ಮಾತ್ರದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ಮಂತ್ರಾಲಯದ ಗುರುವರು ಹಲವು ಪವಾಡಗಳನ್ನು ಮಾಡಿ ಭಕ್ತರನ್ನು ಸಂಕಷ್ಟಗಳಿಂದ ಪಾರು ಮಾಡಿದ್ದಾರೆ. ಹಾಗೆಯೇ ಪ್ರಸನ್ನ ವೆಂಕಟದಾಸರೆಂಬ ಒಬ್ಬ ಭಕ್ತನ ಕಥೆಯನ್ನು ಕೇಳಿ ಸ್ನೇಹಿತರೆ. ಬಾಗಲಕೋಟೆಯ ಸಣ್ಣ ಹಳ್ಳಿಯಲ್ಲಿ ಅಣ್ಣ ತಮ್ಮರು ಇದ್ದರು. ಇವರ ಚಿಕ್ಕಂದಿನಲ್ಲಿ ತಂದೆ ತಾಯಿ ಅಗಲಿದ್ದವರು. ಅಣ್ಣನಿಗೆ ಸ್ವಲ್ಪ ವಿದ್ಯಾಭ್ಯಾಸ ಮಾಡಿ ವಿವಾಹವಾಗಿತ್ತು. ತಮ್ಮ ವೆಂಕಣ್ಣ ಶಾಲೆಗೆ ಹೋಗಲು ಆಗಲಿಲ್ಲ, ಅಣ್ಣನ ಜೊತೆಗೇ ಇದ್ದನು. ಆದರೆ ಅಣ್ಣನ ಪತ್ನಿ ಅತ್ತಿಗೆ ವೆಂಕಣ್ಣನಿಗೆ ತುಂಬ ಕೆಲಸಗಳನ್ನು ಮಾಡಿಸಿ ಆಹಾರವನ್ನು ಕೊಡದೆ ಹಿಂಸೆಯನ್ನು ಕೊಡುತ್ತಿದ್ದಳು. ಇದರಿಂದ ಬೇಸತ್ತ ವೆಂಕಣ್ಣ ಒಂದು ದಿನ ತಾನು ಊರು ಬಿಟ್ಟು ತಿರುಪತಿಗೆ ಹೋಗುವುದಾಗಿ ಹೇಳಿ ಹೋದನು. ತಿರುಪತಿಗೆ ಹೋಗುವಾಗ ಮಾರ್ಗದಲ್ಲಿ ಮಂತ್ರಾಲಯ ಕಂಡಿತು. ಮಂತ್ರಾಲಯದಲ್ಲಿ ರಾಯರ ದರ್ಶನ ಮಾಡಿ 3 ದಿನ ಉಳಿಯುವುದೆಂದುಕೊಂಡನು. ಹೀಗೆ 3 ವರ್ಷ ಅಲ್ಲೇ ಕಳೆಯಿತು. ಮಠದ ಕೆಲಸ ಕಾರ್ಯಗಳನ್ನು ಮಾಡುತ್ತಿದ್ದನು. ಒಂದು ದಿನ ಕನಸಿನಲ್ಲಿ ಗುರುರಾಯರು ಕಾಣಿಸಿಕೊಂಡು, ನೀನು ತಿರುಪತಿಗೆ ಹೋಗು, ಅಲ್ಲಿ ಶ್ರೀನಿವಾಸನು ಕಾದಿದ್ದಾನೆ ಎಂದು ಕನಸಾಯಿತು. ಕನಸಿನಂತೆ ವೆಂಕಣ್ಣ ತಿರುಪತಿಗೆ ಹೊರಟನು. ಇವನು ಹೋಗುವಾಗ ತಿರುಪತಿ ದೇವಾಲಯದ ಬಾಗಿಲಲ್ಲಿ ಅನೇಕರು ಶ್ರೀನಿವಾಸನ ಸಂಕೀರ್ತನೆಗಳನ್ನು ಹಾಡುತ್ತಿದ್ದರು. ಇವನು ಜೊತೆಯೂ ಸೇರಿಕೊಂಡನು. ದಿನವೂ ತಿಮ್ಮಪ್ಪನ ದರ್ಶನ ಮಾಡಿ ಬಂದು ಎಲ್ಲರೂ ಸೇರಿ ಹರಿನಾಮ ಸಂಕೀರ್ತನೆ ಭಜನೆಗಳನ್ನು ಮಾಡುತ್ತಿದ್ದರು. ಒಂದು ದಿನ ಭಾರೀ ಮಳೆ ಬಂದು ಎಲ್ಲರೂ ಗರ್ಭಗುಡಿಯ ಹತ್ತಿರ ನಿಂತರು. ವೆಂಕಣ್ಣನು ತದೇಕಚಿತ್ತನಾಗಿ ಶ್ರೀನಿವಾಸನ ವಿಗ್ರಹವನ್ನೇ ನೋಡುತ್ತಿದ್ದನು. ಆಗ ಅವನಿಗೆ ಇದ್ದಕ್ಕಿದ್ದಂತೆ ಒಂದು ಕೈನಲ್ಲಿ ತಂಬೂರಿ, ಇನ್ನೊಂದು ಕೈಯಲ್ಲಿ ಚಿಟಿಕೆ ಹಿಡಿದುಕೊಂಡು ಭಾವಪರವಶರಾಗಿ ಹಾಡುವ ಪುರಂದರದಾಸರು ಕಂಡರು. ದಾಸರ ಹಿಂದೆಯೇ ಶ್ರೀನಿವಾಸನೂ ಕಂಡನು. ನೋಡು ನೋಡುತ್ತಿದ್ದಂತೆಯೇ ಶ್ರೀನಿವಾಸನೇ ಬಂದು ವೆಂಕಣ್ಣನ ನಾಲಿಗೆ ಮೇಲೆ ಪ್ರಸನ್ನ ವೆಂಕಟ ಎಂದು ಬರೆದಂತಾಯಿತು. ಆ ಕೂಡಲೇ ವೆಂಕಣ್ಣನ ಜೋರಾಗಿ ದೇವರ ನಾಮವನ್ನು ಹಾಡತೊಡಗಿದನು.
ಎಲ್ಲರಿಗೂ ಆಶ್ಚರ್ಯಚಕಿತವಾಯಿತು. ಅಂದು ರಾತ್ರಿ ದೇವಸ್ಥಾನದ ಧರ್ಮದರ್ಶಿಗಳ ಕನಸಿನಲ್ಲಿ ಶ್ರೀನಿವಾಸ ಪ್ರಕಟಗೊಂಡು ಇತ್ತೀಚೆಗೆ ಬಂದ ಬಾಲಕನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಅಪ್ಪಣೆ ಮಾಡಿದಂತಾಯಿತು. ಆ ನಂತರದ ದಿನಗಳಿಂದ ಪ್ರಸನ್ನ ವೆಂಕಟನು ಶ್ರೀನಿವಾಸನ ದಾಸನಾಗಿ ಸಾವಿರಾರು ಕೀರ್ತನೆಗಳನ್ನು ರಚಿಸಿ ಪ್ರಸನ್ನ ವೆಂಕಟದಾಸರೆಂದೇ ಪ್ರಸಿದ್ಧರಾದರು. ಮಂತ್ರದಿಂದ ಮಳೆ ಬರಿಸಿದ್ದ ನಮ್ಮ ರಾಯರು. ಲೋಕೋದ್ಧಾರಕ್ಕಾಗಿ ಅವತರಿಸಿದ ಶ್ರೀ ಗುರು ರಾಘವೇಂದ್ರರನ್ನು ಹಲವರು ಪರೀಕ್ಷೆ ಮಾಡಿ ಸೋತು ಗುರುಗಳ ಶಿಷ್ಯರಾಗುತ್ತಿದ್ದರು. ಒಮ್ಮೆ ತಮಿಳುನಾಡಿನ ಕುಂಭಕೋಣಂನಲ್ಲಿ 12 ವರ್ಷಗಳ ಕಾಲ ಬರಗಾಲ ಬಂದಿತ್ತು. ನಾಯಕರ ಆಳ್ವಿಕೆಯ ಕಾಲ. ಸೇವಪ್ಪ ನಾಯಕ ರಾಜನಾಗಿದ್ದವನು. ಭೀಕರ ಬರಗಾಲದ ಪರಿಹಾರಕ್ಕಾಗಿ ಮಠಕ್ಕೆ ಹೋಗಿ ಶ್ರೀ ರಾಘವೇಂದ್ರ ಗುರುಗಳಲ್ಲಿ ಮಂತ್ರಸಿದ್ಧಿಯಿಂದ ಮಳೆ ಬರಿಸುವಂತೆ ಪ್ರಾರ್ಥಿಸಿದನು. ಅದಕ್ಕೆ ಒಪ್ಪಿದ ಗುರುಗಳು ಅರಮನೆಗೆ ಬಂದು ಶಾಸ್ತ್ರೋಕ್ತವಾಗಿ ಯಾಗ ಯಜ್ಞ ಮಾಡಿದರು ಮತ್ತು ವಿಧಿವಿಧಾನಗಳ ಸಹಿತ ಅನೇಕ ಪೂಜಾ ಕಾರ್ಯಗಳನ್ನು ಮಾಡಿದರು. ಮಂತ್ರಕ್ಕೆ ಮಾವಿನಕಾಯಿ ಎಂಬಂತೆ ಗುರುಗಳ ಅನುಗ್ರಹದಿಂದ ಎಡೆಬಿಡದಂತೆ ಕುಂಭದ್ರೋಣ ಮಳೆ ಸುರಿಯಿತು. ಕೆರೆ, ಕುಂಟೆ, ಕಾಲುವೆ, ನದಿಗಳೆಲ್ಲ ತುಂಬಿ ಹರಿಯಿತು. ಆ ನಂತರ ರಾಜ್ಯವು ಹಿಂದೆಂದೂ ಕಾಣದಂತಹ ಅಭಿವೃದ್ಧಿಯನ್ನು ಕಂಡಿತು. ರಾಜನಿಗೆ ಬಹಳ ಸಂತೋಷವಾಯಿತು. ಮಠಕ್ಕೆ ಏನಾದರೂ ಕೊಡುಗೆ ಕೊಡಬೇಕೆಂದು ರತ್ನಾಹಾರವನ್ನು ತಂದು ಗುರುಗಳಿಗೆ ಕೊಟ್ಟನು. ಗುರುಗಳು ಪುನಃ ಅವನಿಗೆ ಅದನ್ನು ಪ್ರಸಾದವಾಗಿ ಕೊಟ್ಟರು. ಇದರಿಂದ ರಾಜನಿಗೆ ಅವಮಾನವಾದಂತಾಗಿ ಸಿಟ್ಟಿನಿಂದ ರತ್ನಾಹಾರವನ್ನು ಹೋಮಕುಂಡದಲ್ಲಿ ಹಾಕಿದನು. ಆಗ ಗುರುಗಳೇ ಶಾಂತಚಿತ್ತರಾಗಿ ಅಗ್ನಿಕುಂಡದೊಳಗೆ ಕೈ ಹಾಕಿ ರತ್ನಾಹಾರವನ್ನು ತೆಗೆದು ರಾಜನಿಗೆ ಕೊಟ್ಟರು. ನಿಗಿ ನಿಗಿ ಪ್ರಜ್ವಲಿಸುತ್ತಿರುವ ಅಗ್ನಿಕುಂಡದೊಳಗೆ ಹಾಕಿದ ರತ್ನಾಹಾರವು ಕಿಂಚಿತ್ತೂ ಬದಲಾಗದೆ ಕೊಟ್ಟಂತೆಯೇ ಇತ್ತು. ಹಾಗೂ ಅಗ್ನಿಯೊಳಗೆ ಕೈ ಹಾಕಿದ ಗುರುಗಳ ಕೈಯನ್ನು ಬೆಂಕಿಯು ಮುಟ್ಟಿರಲಿಲ್ಲ. ಈ ದೃಶ್ಯವನ್ನು ಕಂಡ ರಾಜನು ತನ್ನ ಅಹಂಕಾರಕ್ಕೆ ತಾನೇ ನಾಚಿ ಗುರುಗಳಲ್ಲಿ ಕ್ಷಮೆ ಬೇಡಿದನು. ಮುಂದೆ ಗುರುಗಳ ಭಕ್ತವೃಂದದಲ್ಲಿ ಒಬ್ಬನಾದನು. ಇನ್ನೊಂದು ಕಥೆಯ ಪ್ರಕಾರ ಹಾವು ಬಂಗಾರವಾಯಿತು. ಈ ಕಥೆಯನ್ನು ಕೇಳಿ. ಒಬ್ಬ ಬಡವನಿದ್ದ. ಜೀವನದಲ್ಲಿ ಬಳಲಿದ್ದ. ಬಡತನ ನಿವಾರಿಸಿಕೊಳ್ಳಲು ಏನು ಮಾಡಬೇಕು ಎಂದು ಚಿಂತಿಸುತ್ತಿದ್ದರು. ಆಗ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧಿಸಿದರೆ ಬಡತನ ನಿವಾರಣೆಯಾಗುತ್ತದೆ ಎಂಬ ಸುದ್ದಿ ತಿಳಿದು ಆತ ಮಂತ್ರಾಲಯಕ್ಕೆ ಬಂದು ಗುರುರಾಯರನ್ನು ಆರಾಧಿಸುತ್ತಾನೆ. ಇಂತಿಷ್ಟು ದಿನ ಅಂತ ಭಕ್ತಿಯಿಂದ ಸೇವೆ ಮಾಡಲು ಆರಂಭಿಸಿದನು. ವ್ರತ ಮುಗಿಯಲು ಎರಡೇ ದಿನವೂ ಉಳಿದಿತ್ತು. ಅಂದು ರಾತ್ರಿ ಬೆಳಗಿನ ಜಾವ ಕನಸಿನಲ್ಲಿ ರಾಘವೇಂದ್ರರು ಪ್ರಕಟರಾಗಿ, ನೋಡಪ್ಪ, ನಿನ್ನ ಬಡತನ ಹೋಗಲು ಕೊಡಲು ನನ್ನನ್ನು ಏನೂ ಇಲ್ಲ. ನಾನು ಹೇಳಿದಂತೆ ನೀನು ಮಾಡು, ನಿನ್ನ ಬಡತನ ನಿವಾರಣೆಯಾಗುತ್ತದೆ ಎಂದರು. ಮುಂಜಾನೆ ಮಠದ ಬಾಗಿಲು ತೆಗೆದ ಕೂಡಲೇ ನಿನ್ನ ಕಣ್ಣಿಗೆ ಮೊದಲು ಏನು ಕಾಣುತ್ತದೋ ಅದನ್ನು ತೆಗೆದುಕೋ, ನಿನಗೆ ಒಳ್ಳೆಯದಾಗುತ್ತದೆ ಎಂದರು.
ತಕ್ಷಣ ಎಚ್ಚರವಾಯಿತು. ರಾಘವೇಂದ್ರರು ಅನುಗ್ರಹ ಮಾಡಿದ್ದಾರೆ ಎಂದು ಸಂತಸದಲ್ಲಿದ್ದ. ಬೆಳಗ್ಗೆ ಅಕಸ್ಮಾತ್ ಎಚ್ಚರ ಆಗದಿದ್ದರೆ ಯೋಚಿಸಿದನು. ಮುಂಜಾನೆ ಮಠದ ಮುಂದಿನ ಹೆಬ್ಬಾಗಿಲು ತೆಗೆಯಲು ಬಂದವರು ಬಾಗಿಲು ತೆಗೆಯುವ ಸಲುವಾಗಿ ತನ್ನನ್ನು ಎಬ್ಬಿಸುತ್ತಾರೆ ಎಂದುಕೊಂಡು ಮುಖ್ಯ ದ್ವಾರದ ಬಳಿಯೇ ಮಲಗಿದನು. ಅವನು ಅಂದುಕೊಂಡಂತೆ ಬೆಳಗ್ಗೆ ಬಾಗಿಲು ತೆಗೆಯಲು ಬಂದವರು ಆತನನ್ನು ಎಬ್ಬಿಸಿ ಬಾಗಿಲು ತೆರೆದರು. ಗುರುಗಳ ಆದೇಶದಂತೆ ಹೊರಗೆ ಬಂದು ನೋಡಿದನು. ದೊಡ್ಡ ಹಾವು ಹರಿದು ಬರುತ್ತಿತ್ತು. ಅದನ್ನು ನೋಡಿ ಭಯವಾಗಿ ಎದೆ ಧಸಕ್ಕೆಂದಿತು. ಹಾವು ಹಿಡಿಯಲು ಹೋಗಿ ಕಚ್ಚಿದರೆ ಏನು ಗತಿ ಎಂದುಕೊಂಡನು. ಕೊನೆಗೆ ಇಲ್ಲ, ಗುರುಗಳು ಹೇಳಿದ್ದಾರೆ ಎಂದು ಗುರುವಾಕ್ಯವನ್ನು ನಂಬಿ ಗುರುವಿನ ಮೇಲೆ ವಿಶ್ವಾಸವಿಟ್ಟು ಹಾವು ಹಿಡಿದುಕೊಳ್ಳಲು ಹೋದನು. ಆದರೆ ಅಷ್ಟರೊಳಗೆ ಅದು ಹತ್ತಿರದಲ್ಲಿದ್ದ ಬಿಲದೊಳಗೆ ಹೋಗುತ್ತಿತ್ತು. ಗುರುಗಳ ಮೇಲಿನ ದೃಢ ವಿಶ್ವಾಸದಿಂದ ಬಿಲದೊಳಗೆ ಹೋಗುತ್ತಿದ್ದ ಹಾವಿನ ಬಾಲ ಬಿಲದಿಂದ ಹೊರಗೆ ಬಂದಷ್ಟು ಇತ್ತು. ಹಾಗೆ ಉಳಿದಿದ್ದ ಹಾವಿನ ಬಾಲವನ್ನೇ ಕೈಯಲ್ಲಿ ಹಿಡಿದುಕೊಂಡನು. ಕೈಗೆ ಸಿಕ್ಕ ಹಾವಿನ ಬಾಲ ಬಂಗಾರವಾಯಿತು. ಆಗ ಅನ್ನಿಸಿತು, ಅಯ್ಯೋ, ನಾನು ರಾಯರನ್ನು ನಂಬಲಿಲ್ಲ, ಎಂಥ ಕೆಲಸವಾಯಿತು. ಹಿಡಿದುಕೊಂಡಿದ್ದರೆ ಇಡೀ ಹಾವು ಬಂಗಾರವಾಗುತ್ತಿತ್ತು. ರಾಯರ ಮೇಲೆ ಎಷ್ಟು ವಿಶ್ವಾಸವಿಟ್ಟನೋ ಅಷ್ಟನ್ನು ಮಾತ್ರ ರಾಯರು ಅನುಗ್ರಹಿಸಿದರು ಎಂದು ನಂಬಿದನು. ಇನ್ನೊಂದು ಕಥೆಯೂ ಇದೆ, ಚಿಗುರೊಡೆದ ಮುಸಲ. ರಾಘವೇಂದ್ರ ಗುರುಗಳು ಪರ್ಯಟನೆ ಮಾಡುತ್ತಿದ್ದರು. ಹೋದಲ್ಲೆಲ್ಲ ಭಕ್ತರಿಗೆ ಧರ್ಮ ಉಪದೇಶ ಮಾಡುತ್ತಿದ್ದರು. ಭಕ್ತರ ಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತಿದ್ದರು. ಗುರುಗಳು ಹೋದಲ್ಲೆಲ್ಲ ಭಕ್ತರ ದಂಡು ಗುರುಗಳ ಆಶೀರ್ವಾದ ಪಡೆಯಲು ಬರುತ್ತಿದ್ದರು. ಹೀಗೆ ಹೋಗುತ್ತಿದ್ದಾಗ ಒಂದು ಗ್ರಾಮ ಸಿಕ್ಕಿತು. ಆ ಗ್ರಾಮದಲ್ಲಿ ಒಬ್ಬ ದುರಹಂಕಾರಿ ಜಮೀನ್ದಾರ ಇದ್ದನು. ಅವನು ದೇವರು, ಪೂಜೆ, ಸೇವೆ, ಮಂತ್ರ ಇವುಗಳನ್ನು ನಂಬುತ್ತಿರಲಿಲ್ಲ. ಹಾಗೆಯೇ ಬ್ರಾಹ್ಮಣರನ್ನು ತಿರಸ್ಕಾರವಾಗಿ ಕಾಣುತ್ತಾ ಹಿಂಸೆಯನ್ನು ಕೊಡುತ್ತಿದ್ದನು. ಇದನ್ನೆಲ್ಲ ತಿಳಿದ ಗುರುಗಳು ಸರಿ ಮಾಡಬೇಕು ಎಂದೇ ಆ ಗ್ರಾಮದ ದೇವಸ್ಥಾನದಲ್ಲಿ ತಂಗಿದರು. ಒಂದೆರಡು ದಿನಗಳಲ್ಲಿ ದೊಡ್ಡ ಯಜ್ಞವನ್ನು ಹಮ್ಮಿಕೊಂಡರು. ಊರಿನ ಜನರೆಲ್ಲರೂ ಸೇರಿದರು. ಯಜ್ಞ ಬಹಳ ಚೆನ್ನಾಗಿ ನಡೆಯುತ್ತಿತ್ತು. ಊರಿನ ಜಮೀನ್ದಾರರು ತಿಳಿದು ಆತ ಅಹಂಕಾರದಿಂದಲೇ ಅಲ್ಲಿಗೆ ಬಂದನು. ಗುರುಗಳ ಮುಂದೆ ನಿಂತು, ನೀವು ಹೇಳುವ ದೇವರು, ವಿಗ್ರಹ, ಮಂತ್ರ, ವೇದ, ನೈವೇದ್ಯ, ಪ್ರಾರ್ಥನೆ ಇವುಗಳೆಲ್ಲ ಇದೇ ಸತ್ಯವಾದದ್ದು ಎಂಬುದಕ್ಕೆ ಸಾಕ್ಷಿ ಸಹಿತ ತೋರಿಸಿ, ಆಗ ನಾನು ನಂಬುತ್ತೇನೆ ಎಂದು ಸವಾಲನ್ನು ಹಾಕಿದ. ಹಾಗೂ ಕೂಡಲೇ ಒಂದು ಮುಸುಲವನ್ನು ತರಿಸಿ, ನೀವು ಹೇಳುವುದೆಲ್ಲ ಸತ್ಯ ಎನ್ನುವುದೇ ಆದರೆ ಈ ಮುಸುಲವನ್ನು ಚಿಗುರೊಡೆಯುವಂತೆ ಮಾಡಿ ನೋಡೋಣ ಎಂದರು. ಅಲ್ಲಿದ್ದವರಿಗೆಲ್ಲ ಇದು ಅಸಾಧ್ಯ, ಇವನಂಥ ಮೂರ್ಖ ಮರ ಕಡಿದು ಸಾಧನವನ್ನಾಗಿ ಮಾಡಿದ ಮುಸುಲವನ್ನು ಚಿಗುರಿಸು ಎಂದರೆ ಅದು ಸಾಧ್ಯವೇ? ಕುಟ್ಟಲು ಮಾಡಿದ ಮುಸುಲವನ್ನು ಮತ್ತೆ ಚಿಗುರಿಸಲು ಸಾಧ್ಯವೇ ಎಂದರು.
ಆಗ ಗುರುಗಳು ಎಲ್ಲರೂ ಸಮಾಧಾನವಾಗಿ ಮೂಲರಾಮನು ಎಲ್ಲವನ್ನು ನೋಡಿಕೊಳ್ಳುತ್ತಾನೆ, ಆತ ಎಲ್ಲವನ್ನು ಬಲ್ಲ ಎಂದು ಅವರನ್ನೆಲ್ಲ ಸಮಾಧಾನಪಡಿಸಿದರು. ಹಾಗೂ ತಮ್ಮ ಕಮಂಡಲದಲ್ಲಿದ್ದ ನೀರನ್ನು ತೆಗೆದುಕೊಂಡು ಮಂತ್ರಗಳನ್ನು ಜಪಿಸುತ್ತಾ ಶ್ರೀರಾಮನನ್ನು ಧ್ಯಾನಿಸಿ ಒಣಗಿದ ಮುಸುಲದ ಮೇಲೆ ನೀರನ್ನು ಪ್ರೋಕ್ಷಿಸಿದರು. ಮಂತ್ರಸಿದ್ಧಿ ನೀರನ್ನು ಪ್ರೋಕ್ಷಿಸಿದ ಸ್ವಲ್ಪ ಹೊತ್ತಿನಲ್ಲೇ ಒನಕೆಯಲ್ಲಿ ಚಿಗುರೊಡೆದು ಹಸಿರು ಎಲೆಗಳು ಮೂಡಿದವು. ಇದನ್ನು ಕಂಡು ಜಮೀನ್ದಾರನಿಗೆ ತನ್ನ ತಪ್ಪಿನ ಅರಿವಾಯಿತು. ಗುರುಗಳ ಮಹಿಮೆಗೆ ತಲೆದೂಗಿ ತನ್ನ ಅಪರಾಧ ಮನ್ನಿಸಿರೆಂದು ಗುರುಗಳಲ್ಲಿ ಕ್ಷಮೆಯಾಚಿಸಿ ಆತನು ಅವರ ಭಕ್ತನಾದನು. ರಾಘವೇಂದ್ರ ಗುರುಗಳು ಇಂಥ ಲೆಕ್ಕವಿಲ್ಲದಷ್ಟು ಪವಾಡ ಸದೃಶಗಳನ್ನು ಮಾಡಿ ಭಕ್ತರ ಅಭೀಷ್ಟಗಳನ್ನು ನೆರವೇರಿಸಿದ್ದಾರೆ. ಅಂದಿನಿಂದ ಇಂದಿಗೂ ರಾಯರನ್ನು ನಂಬಿ ಬಂದ ಭಕ್ತರನ್ನು ಎಂದೆಂದಿಗೂ ಕೈಬಿಟ್ಟಿಲ್ಲ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂಬ ಪ್ರಾರ್ಥನೆಯಂತೆ ರಾಘವೇಂದ್ರರನ್ನು ಭಕ್ತಿಯಿಂದ ಸೇವಿಸಿ ಪ್ರಾರ್ಥಿಸಿದರೆ ಸಕಲ ಇಷ್ಟಾರ್ಥಗಳನ್ನು ಪೂರೈಸುವ ಕಲ್ಪವೃಕ್ಷದಂತೆ, ತಡಮಾಡದೆ ಕೊಡುವ ದೇವಲೋಕದ ಕಾಮಧೇನುವಿನಂತೆ ಅವರವರ ಯೋಗ್ಯತೆಗೆ ತಕ್ಕಂತೆ ಬಯಸಿದ್ದನ್ನೆಲ್ಲ ಕೊಡುವ ಕಲ್ಪತರು ಗುರು ರಾಘವೇಂದ್ರರು. ಸರ್ವಯಾತ್ರಾ ಫಲಪ್ರಾಪ್ತೇ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧಸ್ಯ ಬೃಂದಾವನ ಗತಂ ಜಲಂ ಶಿರಸಾ ಧಾರಯಾಮ್ಯುದ್ಯಂ ಸರ್ವತೀರ್ಥ ಫಲಾಪ್ತಯೇ ಸರ್ವಾಭೀಷ್ಟಾರ್ಥ ಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಸ್ತ್ರ ಜ್ಞಾನಸಿದ್ಧಯೇ ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಯೇ. ಹರೇ ಶ್ರೀನಿವಾಸ ಗುರು ರಾಘವೇಂದ್ರ. ಸ್ನೇಹಿತರೆ, ಗುರುವಾರದಂದು ಈ ವಿಡಿಯೋ ನಿಮಗೆ ತಲುಪಿಸುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.